ನನ್ನ ಮನೆಯಲ್ಲಿ ನನ್ನ ತಾಯಿಯತ್ತ ಬೆರಳು ತೋರಿಸುವಂಥ ಒಂದು ತುಚ್ಛ ಹೇಳಿಕೆ ಕೊಟ್ಟಿರುವಂಥ ಪ್ರದೀಪ್ ಈಶ್ವರನಿಗೆ ನಾನು ಅವನದೇ ಭಾಷೆಯಲ್ಲಿ ಕಡೆಯದಾಗಿ ಉತ್ತರ ಕೊಡ್ತೀನಿ. ಚಿಕ್ಕಬಳ್ಳಾಪುರದ ಗೌಡ್ರುಗಳು ಸುಧಾಕರ್ ಅವ್ರ ಬಗ್ಗೆ ಒಂದು ಸಣ್ಣ ಮುನಿಸಿಂದಾಗಿ ನಿನ್ನಂಥ ಒಬ್ಬನ್ನ ತಲೆಕೆಟ್ಟವನ್ನ ಗೆಲ್ಲಿಸಿದೀವಿ ಅಂತ ಅವ್ರಿಗೆ ಅರಿವಾಗಿದೆ. ನೆಕ್ಸ್ಟ್ ಟೈಮ್ ಗೌಡ್ರು ಬಲಿಜರು ಎಲ್ಲ ಸೇರಿ ನಿನ್ನ ಬಡದು ಓಡಿಸ್ತಾರೆ ಬಿಡು. ಹಿಂದೆ ಭಾಷೆಯಲ್ಲಿ ಉತ್ತರ ಕೊಡ್ತೀನಿ ನೋಡು. ಪ್ರದೀಪ್ ಈಶ್ವರ, ಮುಳ್ಳಂದಿ ಮುಖ ಇರುವಂತಹ ಕರ್ನಾಟಕದ ಏಕೈಕ ಕಾಮಿಡಿ ಪೀಸು ನಿಮ್ಮಪ್ಪಂಗ್ ಮಾತ್ರ ಹುಟ್ಟಿರೋದಪ್ಪ.
ಸ್ನೇಹಿತರೆ, eesanje ನ್ಯೂಸ್ಗೆ ಸ್ವಾಗತ. ಪ್ರದೀಪ್ ಈಶ್ವರ್ ವರ್ಸಸ್ Pratapsimha, ಇವರಿಬ್ಬರ ನಡುವಿನ ಈ ಬೀದಿ ಜಗಳ ಒಂದು ರೀತಿ ಹುಡುಗರು ಕಿತ್ತಾಡ್ಕೊಳ್ತಾರೆ. ಈ ಪೋಲಿ ಹುಡುಗರು ಈ ರಸ್ತೆನಲ್ಲಿ ನಿಂತ್ಕೊಂಡು ಕಿತ್ತಾಡ್ತಾರಲ್ಲ, ಸೊ ಹಂಗಿದೆ ಇವರಿಬ್ಬರ ಒಬ್ರಿಗೊಬ್ರು ಕೊಡ್ತಾ ಇರುವಂಥ ಈ ಟಾಂಗ್ಗಳು, ಈ ವಾರ್ಗಳಿದೆಯಲ್ಲ, ಈ ಟಾಕ್ ವಾರ್ ಇದೆಯಲ್ಲ, ಆ ರೀತಿ ಇದೆ. ಅದರಲ್ಲೂ ಏಕವಚನದಲ್ಲಿ ಮಾತಾಡ್ಕೊಳ್ಳುವಂಥದ್ದು, ಏಕವಚನದಲ್ಲಿ ಹಂದಿ ಮುಳ್ಳಂದಿ ಅಂತ ಹೇಳುವಂಥದ್ದು, ಕತ್ಲಲ್ಲಿ ನೀನು ಕಾಣಿಸೋದಿಲ್ಲ ಅಂತ ಪ್ರದೀಪ್ ಈಶ್ವರ್ ಅವ್ರಿಗೆ Pratapsimha ಹೇಳುವಂಥದ್ದು, ಕತ್ಲಲ್ಲಿ ಯಾಕು ಗುರು ನಾನು ಸಿಗಬೇಕು, ನಾನು ಆ ಟೈಪ್ ಅಲ್ಲ ಅಂತೇಳಿ ಇಲ್ಲಿ ಡಬಲ್ ಮೀನಿಂಗು ಪ್ರದೀಪ್ ಈಶ್ವರ್ ಮಾತಾಡುವಂಥದ್ದು. ಸೊ ಇದೆಲ್ಲ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ನೀವು ಈಗಾಗಲೇ ಈ ವಿಡಿಯೋ ನೋಡಿದ್ದೀರಿ, ನಾವು ತೋರಿಸುವಂಥ ಈ ವಿಡಿಯೋ ಪ್ರಾರಂಭದಲ್ಲೇ ತೋರಿಸಿದ್ವಿ. ಸೊ ಎಲ್ಲ ಒಂದು ಕಡೆ ಈ ಬೀದಿ ಕಾಳಗ, ಈ ಬೀದಿ ಹುಡುಗರು, ಈ ಪೋಲಿ ಹುಡುಗರು ರಸ್ತೆನಲ್ಲಿ ನಿಂತ್ಕೊಂಡು ಕಿತ್ತಾಡ್ತಾರಲ್ಲ, ಈ ಹಳೇ ದೋಸ್ತುಗಳು ಹೊಸ ದುಶ್ಮನಿ ಆಗಿರುತ್ತಲ್ಲ, ಇವರಿಬ್ಬರ ನಡುವೆ ಆಗಿರುತ್ತಲ್ಲ ಹೊಸ ದುಶ್ಮನಿ, ಹಳೇ ದೋಸ್ತುಗಳು ಇವರಿಬ್ಬರು ಒಂದು ರೀತಿ. ಯಾಕಂದರೆ ಇವರಿಬ್ಬರು ಕೂಡ ಭಟ್ಟರ ಒಂದು ಏನಂತ ಹೇಳ್ತೀರಾ, ಆ ಫ್ಯಾಕ್ಟ್ರಿಯಿಂದ ಮ್ಯಾನುಫ್ಯಾಕ್ಚರ್ ಆಗಿರುವಂಥ ತಯಾರಾಗಿರುವಂಥ ಆಯುಧಗಳು ಇವರಿಬ್ಬರು ಕೂಡ. ಒಂದು ಕಡೆ ಸೈದ್ಧಾಂತಿಕವಾಗಿ ಇಬ್ಬರದು ಬೇರೆ ಬೇರೆ ಸಿದ್ಧಾಂತಗಳಿದ್ದರೂ ಕೂಡ, ಒಂದು ಕಡೆ ಕಾಂಗ್ರೆಸ್, ಇನ್ನೊಂದು ಕಡೆ BJP, RSS, ಸೈದ್ಧಾಂತಿಕವಾಗಿ ವಿರೋಧ ಇದ್ದರೂ ಕೂಡ ಇವರಿಬ್ಬರು ಕೂಡ ಭಟ್ರೇ ಹೇಳ್ತಾರೆ ಒಂದು ವೇದಿಕೆಯಲ್ಲಿ, ಇವರಿಬ್ಬರು ಕೂಡ ನನ್ನ ನೆಚ್ಚಿನ ಶಿಷ್ಯರು. ಸೊ ಭಟ್ರನ್ನ ಕಾಲು ಎಳಿತಾರೆ ಆ ವೇದಿಕೆಯಲ್ಲಿ ಇದ್ದಂಥವ್ರು, ಭಟ್ರೆ ನೀವಿಬ್ಬರು ಶಿಷ್ಯರು ಆಗ ಕಿತ್ತಾಡ್ಕೊಳ್ತಾ ಇರ್ತಾರಲ್ಲ ಅಂತೇಳಿ. ಸೊ ಹಾಗೆ ಭಟ್ಟರ ಒಂದು ಆ ಒಂದು ಫ್ಯಾಕ್ಟ್ರಿಯಿಂದ ತಯಾರಾಗಿ ಬಂದಂಥ ಆಯುಧಗಳು ಒಂದು ರೀತಿ ಸಮಾಜಕ್ಕೆ ಮಾರಕ ಅಂತೂ ಅಲ್ಲ. ಇಬ್ಬರು ಕೂಡ ಸೈದ್ಧಾಂತಿಕವಾಗಿ ಭಿನ್ನಾಭಿಪ್ರಾಯ, Pratapsimha ಪ್ರದೀಪ್ ಈಶ್ವರ್ ಅವರಿಗೆ ಸೈದ್ಧಾಂತಿಕವಾಗಿ ಭಿನ್ನಾಭಿಪ್ರಾಯ ಇದ್ರೂ ಕೂಡ ಇಬ್ಬರು ಕೂಡ ಮಾರಕ ಅಲ್ಲ. ಬಟ್ ಆದರೆ ಈ ರೀತಿ ಬೀದಿನಲ್ಲಿ ನಿಂತ್ಕೊಂಡ್ರು ಒಬ್ರಿಗೊಬ್ರು ಏಕವಚನದಲ್ಲಿ, ಅದರಲ್ಲೂ ಪರ್ಸ್ನಲ್ ಆಗಿ ಮಾತಾಡೋದಿದ್ದಿಲ್ಲ, ಅಪ್ಪ ಅಮ್ಮನ ಕುರಿತು ಮಾತನಾಡುವಂಥದ್ದು. ಸೊ ಇದೆಲ್ಲ ಇಬ್ರಿಗೂ ಕೂಡ ಶ್ರೇಯಸ್ಸು ತರುವಂಥದ್ದಲ್ಲ, ಗೌರವ ತರುವಂಥದ್ದಲ್ಲ ಅಂತ ಹೇಳ್ಬೋದು. ಯಾಕಂದರೆ ಇಬ್ಬರು ಕೂಡ ಬಹಳ ಚಾಲೆಂಜಿಂಗಲ್ಲಿ ಬಂದಂಥವ್ರು. ಒಂದು ಪತ್ರಿಕೋದ್ಯಮದಲ್ಲಿ Pratapsimha ಅವರು ತಮ್ಮದೇ ಆದಂಥ ಒಂದು ವರ್ಚಸ್ಸನ್ನು ಬೆಳೆಸ್ಕೊಂಡು ಆ ನಂತರ 2 ಬಾರಿ ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ MP ಆಗಿ ಆಯ್ಕೆ ಆಗ್ತಾರೆ ಅಂದರೆ ನಿಜಕ್ಕೂ ಅದು ಸಾಮಾನ್ಯ ಸಂಗತಿ ಅಲ್ಲ. 2019 ಮತ್ತು 2014 2 ಬಾರಿ BJPಯಿಂದ ಸಂಸದರಾಗೋದಿದೆಯಲ್ಲ, ಅಷ್ಟು ಸುಲಭ ಅಲ್ಲ. ಪ್ರಥಮ ಬಾರಿಗೆ ಸಂಸದರಾಗಿ ಅಂದರೆ ಏನು ಎಲೆಕ್ಷನ್ಗೆ ನಿಂತಂಥ 2019ರಲ್ಲಿ ಎಲೆಕ್ಷನ್ಗೆ ನಿಂತಂಥ Pratapsimha ಅವರು ಎಷ್ಟು ಇಲ್ಲಿ ಮತ ಪಡ್ಕೊಳ್ತಾರೆ ಅಂದರೆ ಯಾಕೆ ಇದನ್ನು ಹೇಳ್ತಾ ಇದ್ದೀವಿ ಅಂದರೆ, ಅಷ್ಟು ಲಕ್ಷ ಜನರ ಜನರಿಗೂ ಕೂಡ ಇವರು ಉತ್ತರ ಕೊಡಬೇಕಾಗಿರುತ್ತೆ. ಸೊ ಅಷ್ಟು ಜನರು ಕೂಡ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ, ನಿಮ್ಮ ನಡೆ ನುಡಿಯನ್ನು ಅನುಸರಿಸ್ತಾರೆ. ನೋಡಿ, Pratapsimha ಅವರು 2019ರಲ್ಲಿ ಪಡ್ಕೊಂಡಂಥ ಮತ 6 ಲಕ್ಷದ, ಇವರನ್ನ ಇಷ್ಟಪಟ್ಟಂಥ ಮತ, ಇವರು ನಮ್ಮ ನಾಯಕ ಅಂತ ಒಪ್ಕೊಂಡಂಥ ಜನ ಎಷ್ಟು ಜನ ಅಂತ ನೋಡೋದಾದ್ರೆ, ಇವರು ನನ್ನ MP, ನಮ್ಮ MP ಅಂತೇಳಿ ಒಪ್ಕೊಂಡಂಥ ಜನ 6,88,974 ಜನ Pratapsimha ಅವ್ರನ್ನ ನಮ್ಮ ಮೈಸೂರಿನ ಹೆಮ್ಮೆಯ MP ಅಂತೇಳಿ ಚುನಾಯಿಸ್ತಾರೆ. ಅದಾದ ನಂತರ ಮತ್ತೆ ಎರಡನೇ ಬಾರಿಗೆ Pratapsimha ಅವರು ಜಯಬೇರಿ. Pratapsimha ಅವರು 2014ರಲ್ಲಿ 5,39,008 ಮತಗಳನ್ನು ಪಡೆದುಕೊಳ್ತಾರೆ. ಇಷ್ಟು ಜನ ಇವರನ್ನು ಇಷ್ಟಪಟ್ಟು ನಮ್ಮ MP ಅಂತೇಳಿ ಸೊ ಇಷ್ಟಪಟ್ಟು ಚುನಾಯಿಸಿರ್ತಾರೆ. ಇಷ್ಟು ಜನಕ್ಕೂ ಕೂಡ ನೀವು ಉತ್ತರದಾಯಕಿ ಆಗಿರ್ತೀರಿ. ಅಂದರೆ ಅಷ್ಟು ಜನರಿಗೂ ಕೂಡ ನೀವು ಆನ್ಸರಬಲ್ ಆಗಿರ್ತೀರಿ, ಉತ್ತರ ಕೊಡಬೇಕಾಗಿರುತ್ತೆ. ಸೊ ಇಂತಹ ಜನಪ್ರತಿನಿಧಿಗಳು ಜನರಿಂದ ಚುನಾಯಿತರಾಗಿದ್ದಂತಹ ನೀವು ಒಂದಷ್ಟು ಜವಾಬ್ದಾರಿ ಅರಿತು, ಜೊತೆಯಲ್ಲಿ ಸಾಮಾಜಿಕ ಕಳಕಳಿಯನ್ನು ಅರಿತು ಜನ ನೋಡ್ತಾ ಇರ್ತಾರೆ. ಅದಕ್ಕೆ ಇವತ್ತು Pratapsimha ಅವ್ರ ಭವಿಷ್ಯ ಕರ್ನಾಟಕ ಜನತೆಯಲ್ಲಿ ಕ್ಷಮೆ ಇರಲಿ ಅಂತೇಳಿ ಸೊ ಆಮೇಲೆ ಬ್ಯಾಟಿಂಗ್ ಶುರು ಮಾಡ್ತಾರೆ ಪ್ರದೀಪ್ ಈಶ್ವರ್ ವಿರುದ್ಧ. ನೀನು ಮುಳ್ಳಂದಿ, ನಿನ್ನ ಮುಖ ಕತ್ಲಲ್ಲಿ ಕಾಣೋದೇ ಇಲ್ಲ, ಸೊ ಈ ರೀತಿ ಎಲ್ಲ ಹೇಳ್ತಾರೆ. ಅದಕ್ಕೆ ಪ್ರದೀಪ್ ಈಶ್ವರ್ ಅವರು ಕೂಡ ಇವತ್ತು ವಿಧಾನಸೌಧದ ಮುಂದೆ ನಿಂತ್ಕೊಂಡು Pratapsimha ಅವ್ರಿಗೆ ಟಾಂಗ್ ಕೊಟ್ಟಿದ್ದಾರೆ, ಗುರು ನಾನು ಆ ಥರ ಅಲ್ಲ. ನೋಡಿ ಇಲ್ಲಿ ಡಬಲ್ ಮೀನಿಂಗ್. ಅದಕ್ಕೆ ಈ ಬೀದಿ ಕಾಳಗ, ಈ ಪೋಲಿ ಹುಡುಗರು ಮಾತಾಡ್ಕೊಂಡು ಕಿತ್ತಾಡ್ಕೊಳ್ತಾರಲ್ಲ, ಹಳೆ ದೋಸ್ತಿ ಹೊಸ ದುಶ್ಮನಿಗಳು ಕಿತ್ತಾಡ್ಕೊಳ್ತಾರಲ್ಲ, Pratapsimha ಅವ್ರಿಗೆ ಟಾಂಗ್ ಕೊಡೋದು ಪ್ರದೀಪ್ ಈಶ್ವರ್ ಏನು ಕೊಡ್ತಾರೆ, ಗುರು ನಾನು ಆ ಥರ ಅಲ್ಲ. Pratapsimha ಹೇಳ್ತಾರೆ, ನೀನು ಕತ್ಲಲ್ಲಿ ಕಾಣೋದೇ ಇಲ್ಲ, ಕತ್ಲಲ್ಲಿ ಹುಡ್ಕಿದ್ರು ನೀನು ಸಿಗೋದಿಲ್ಲ, ನೀನು ಮುಳ್ಳಂದಿ ಅಂತೆಲ್ಲ ಹೇಳ್ದಂಥ ಸಂದರ್ಭದಲ್ಲಿ ಪ್ರದೀಪ್ ಈಶ್ವರ್ ಅದಕ್ಕೆ ಟಾಂಗ್ ಏನು ಕೊಡ್ತಾರೆ, ಗುರು ನಾನು ಆ ಥರ ಅಲ್ಲ, ಛೀ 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 ಆ ಥರ ಅಲ್ಲ. ಅಂದರೆ ಅದೇನಂದರೆ ನಾನು ಕತ್ಲಲ್ಲಿ ಯಾಕೆ ನಿನಗೆ ಸಿಗಬೇಕು, ನಾನು ಆ ಟೈಪ್ ಅಲ್ಲ ಅಂದರೆ ಅಲ್ಲೊಂದು ಡಬಲ್ ಮೀನಿಂಗಲ್ಲಿ. ಸೊ ಇದು ನಿಜಕ್ಕೂ ಜನಗಳಿಗೆ ಇದು ಯಾವ ಥರ ಸಂದೇಶ ಹೋಗುತ್ತೆ, ಇದು ನಿಮಗೆ ಶ್ರೇಯಸ್ಸ ಪ್ರದೀಪ್ ಈಶ್ವರ್ ಅವರೇ? ಒಂದು ಪರಿಶ್ರಮ ಎನ್ನುವಂಥ ಒಂದು ಅಕಾಡೆಮಿಯನ್ನು ಕಟ್ತೀರಿ, ಏನೂ ಇರಲಿಲ್ಲ ಅವತ್ತು. 5,000 10,000 ಭಟ್ರಿಂದ ಇದ್ದಂಥವ್ರು ನೀವು, ನಿಮಗೂ ಕೂಡ ಗೊತ್ತಿದೆ. ಕೇವಲ 5-10 ಸಾವಿರಕ್ಕೋಸ್ಕರ ಭಟ್ರ ಜೊತೆ ಇದ್ದಂಥವ್ರು ನೀವು ಪರಿಶ್ರಮ ಎನ್ನುವಂಥ ಆ ಒಂದು ಅಕಾಡೆಮಿ ಕಟ್ಟಿ ಇವತ್ತು ಸಾವಿರಾರು ಜನರ ವಿದ್ಯಾರ್ಥಿಗಳನ್ನು, ಇಂಜಿನಿಯರಿಂಗ್ ಮೆಡಿಕಲ್ ವಿದ್ಯಾರ್ಥಿಗಳಿಗೆ ನೀವು ಪಾಠ ಪ್ರವಚನ ಮಾಡ್ತೀರಿ. ನಿಮ್ಮನ್ನು ಅನುಸರಿಸೋರು ಎಷ್ಟೋ ಜನ ಇದ್ದಾರೆ. ಏನು ಆನ್ಲೈನಲ್ಲಿ ಅಂದರೆ ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು ಅಥವಾ ಆಫ್ಲೈನ್ ಆನ್ಲೈನ್ ಎರಡರಲ್ಲೂ ಕೂಡ ನಿಮ್ಮ ಫಾಲೋವರ್ಸ್ಗಳು, ನಿಮ್ಮ ಅಭಿಮಾನಿಗಳು ಸಾವಿರಾರು ಸಂಖ್ಯೆ, ಲಕ್ಷಾಂತರ ಸಂಖ್ಯೆ, ಸಾವಿರಾರಲ್ಲ ಲಕ್ಷಾಂತರ ಸಂಖ್ಯೆಯಲ್ಲಿ ನಿಮ್ಮನ್ನು ಅನುಸರಿಸ್ತಾರೆ. ನೀವು ಹೆಂಗಿರಬೇಕು, ಮಾದರಿ ಆಗಿರಬೇಕು ಪ್ರದೀಪ್ ಈಶ್ವರ್ ಅವರೇ. ಪ್ರಥಮ ಬಾರಿಗೆ ನೀವು MLA ಆಗಿದ್ದೀರಿ. ನೀವು ಆಡುವಂಥ ಮಾತು ಆ Pratapsimha ಅವರು ಆಗಿರು, ನೀವು ಅಷ್ಟೇ, Pratapsimha ಅವರು ಅಷ್ಟೇ. ನೀವು ಆಡುವಂಥ ಮಾತು ಸೊ ಎಲ್ಲವೂ ಕೂಡ ಜನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನೀವು ಹಿಂಗೇ ಡೈಲಾಗ್ ಹೊಡ್ಕೊಂಡೇ ಹೊಡ್ಕೊಂಡೇ ಹೊಡ್ಕೊಂಡೆ ಕಳೆದ ಬಾರಿ 2023ರಲ್ಲಿ ಏನು ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಗೆದ್ದುಬಿಟ್ರಿ. ಬಟ್ ಮುಂದಿನ ಎಲೆಕ್ಷನಲ್ಲಿ ಅದಕ್ಕೆ ಪ್ರದೀಪ್ ಈಶ್ವರ್ ಹೇಳಿರೋದು, ಇದೇ ಒಕ್ಕಲಿಗರು ಮತ್ತು ಬಲಿಜಿಗರು ಮುಂದಿನ ಎಲೆಕ್ಷನ್ನಲ್ಲಿ ಬಡಿದು ಓಡಿಸ್ತಾರೆ ಅನ್ನುವಂಥ ಮಾತನ್ನು ಇಲ್ಲಿ Pratapsimha ಅವರು ಮೆನ್ಷನ್ ಮಾಡಿ ಹೇಳ್ತಾರೆ. ಸೊ ಅದು ನಾವೇ ಹೇಳ್ತಾ ಇರೋವಂಥದ್ದಲ್ಲ. ಆ ಒಂದು ಸಮುದಾಯದ ಹೆಸರನ್ನು ಹೇಳಿ ಕೂಡ ಉಲ್ಲೇಖ ಮಾಡಿ ಕೂಡ Pratapsimha ಅವರು, ನೀವು ಬಹುಶಃ ವಿಡಿಯೋ ನೋಡಿರ್ತೀರಿ, ಇದೇ ಒಕ್ಕಲಿಗರು, ಗೌಡರು ಮತ್ತು ಬಲಿಜಿಗರು ಮುಂದಿನ ಎಲೆಕ್ಷನ್ನಲ್ಲಿ ನಿಮ್ಮನ್ನು ಮುಂದಿನ ಬಾರಿ ಬಡಿದು ಓಡಿಸ್ತಾರೆ ಅಲ್ಲಿಂದ ಅಂತೇಳಿ, ಅಂದರೆ ನಿಮ್ಮನ್ನು ಈ ಬಾರಿ ಸೋಲಿಸ್ತಾರೆ ಮುಂದಿನ ಎಲೆಕ್ಷನ್ನಲ್ಲಿ 2028ರ ಚುನಾವಣೆಯಲ್ಲಿ ನಿಮ್ಮನ್ನು ಇದೇ ಸಮುದಾಯದವರು ಡಾಕ್ಟರ್ ಕೆ ಸುಧಾಕರ್ ಮಾಡಿದಂಥ ಒಂದು ತಪ್ಪಿಗೆ, ಒಕ್ಕಲಿಗ ಸಮುದಾಯದವ್ರನ್ನ ಎದುರಾಕೊಂಡಂಥ ಒಂದು ತಪ್ಪಿಗೆ, ಸೊ ಅಲ್ಲಿ ಡಾಕ್ಟರ್ ಕೆ ಸುಧಾಕರ್ ಸೋಲ್ತಾರೆ. ಬಟ್ ಮುಂದಿನ ಬಾರಿ ಆ ಥರ ಇರೋದಿಲ್ಲ, ನಿಮ್ಮನ್ನು ಇದೇ ಸಮುದಾಯದವರು ಸೋಲಿಸ್ತಾರೆ ಎನ್ನುವಂಥ ಮಾತನ್ನು ಇಲ್ಲಿ Pratapsimha ಅವರು ನೇರವಾಗಿ ಪ್ರದೀಪ್ ಈಶ್ವರ್ ಅವ್ರಿಗೆ ಹೇಳ್ತಾರೆ. ಇನ್ನು 2.5 ವರ್ಷ ಮಾತ್ರ ಇರೋದು ಎಲೆಕ್ಷನ್ನು. ಈ 2.5 ವರ್ಷ ನೀವೇನೆಲ್ಲ ಮಾಡಿದಿರಿ? ಬರೀ ಡೈಲಾಗ್ ಹೊಡ್ಕೊಂಡೆ ಕೆಲವ್ರು, ನಾವು ಹೇಳೋದಲ್ಲ, ಕೆಲವ್ರು ಕಮೆಂಟ್ ಮಾಡ್ತಾರೆ, ಬರೀ ಡೈಲಾಗ್ ಹೊಡ್ಕೊಂಡೆ ಪ್ರದೀಪ್ ಈಶ್ವರ್ ಅವರು 2.5 ವರ್ಷ ಕಾಲ ಕಳೆದ್ಬಿಟ್ರು, ಕ್ಷೇತ್ರಕ್ಕೆ ಏನು ಮಾಡಿದ್ದಾರೆ ಅಂತೇಳಿ. ಸೊ ಪ್ರದೀಪ್ ಈಶ್ವರ್ ಕೊಡುವಂಥ ಉತ್ತರನೇ ಬೇರೆ ಇಲ್ಲ. ನನ್ನ ಕ್ಷೇತ್ರಕ್ಕೆ ಎಲ್ಲ ಸಮುದಾಯದವರು, ಒಕ್ಕಲಿಗ ಸಮುದಾಯದ ವಿದ್ಯಾರ್ಥಿಗಳಿಗೆ ನಾವು ವಿದ್ಯಾರ್ಥಿ ವೇತನ ಕೊಡಿಸಿರುವಂಥದ್ದು, ಎಜುಕೇಷನ್ ಸಂಬಂಧಪಟ್ಟಾಗೆ ಮತ್ತು ಕ್ಷೇತ್ರವಾರು ನಾನು ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೀನಿ ಅಂತೇಳಿ ಇಲ್ಲಿ ಪ್ರದೀಪ್ ಈಶ್ವರ್ ವಾದ ಮಾಡ್ತಾರೆ. ಬಟ್ ಏನೇ ಮಾತಾಡಿದ್ರು ಕೂಡ ಅಲ್ಲಿ ಕೆಲಸ ಅಭಿವೃದ್ಧಿ ಕಣ್ಣಿಗೆ ಕಾಣಿಸ್ಬೇಕು. ಸೊ ಅದು ಮುಂದಿನ ದಿನಗಳಲ್ಲಿ ಜನ ಮುಂದಿನ ಎಲೆಕ್ಷನ್ನಲ್ಲಿ ಸೂಕ್ತವಾದಂಥ ಒಂದು ಉತ್ತರವನ್ನು, ಪಾಠವನ್ನು ಕಲಿಸ್ತಾರೆ ಅಂತ ಹೇಳಿದ್ರು ಬಹುಶಃ ತಪ್ಪಾಗಲಿಕ್ಕಿಲ್ಲ. ಜನ ಇರೋದೇ ಅದಕ್ಕೆ, ಪಾಠ ಕಲಿಸೋದಕ್ಕೆ. ಎಂತೆಂಥ ನಾಯಕರು, ಎಂಥ ಡಾಕ್ಟರ್ ಕೆ ಸುಧಾಕರ್ ಒಬ್ಬರು ಸಚಿವರಾಗಿದ್ದಂಥ ಸುಧಾಕರು ಎಂತೆಂಥ ಘಟಾನುಘಟಿಗಳನ್ನೆಲ್ಲ ಪ್ರಚಾರಕ್ಕೆ ಕರೆಸಿದ್ರು. ಅಂಥ ಸುಧಾಕರೇ ಮಾತಿಂದ, ತಮ್ಮ ನಾಲಿಗೆಯಿಂದ ಸೋತಿ ಸುಣ್ಣ ಆಗೋದ್ರು. ಇನ್ನು ಇದೇ ಪ್ರದೀಪ್ ಈಶ್ವರ್ ಅವ್ರಿಗೆ ಹಳೆ ಇತಿಹಾಸ ಪುಟಗಳನ್ನು ಈ ಡಾಕ್ಟರ್ ಕೆ ಸುಧಾಕರ್ ಅವರು ಮಾಡಿದಂಥ ತಪ್ಪುಗಳನ್ನು ಮತ್ತೆ ನೀವು ಇಲ್ಲಿ ಪುನರಾವರ್ತನೆ ಏನಾದರೂ ಮಾಡೋದಕ್ಕೆ ಹೋದರೆ ಖಂಡಿತವಾಗ್ಲೂ ಪ್ರದೀಪ್ ಈಶ್ವರ್ ಅವರೇ, ಮಾನ್ಯ ಶಾಸಕರೇ, ಇಲ್ಲಿ Pratapsimha ಅವರು ಈಗ ನಿರುದ್ಯೋಗಿ ರಾಜಕಾರಣಿ ಅಂತೇಳಿ ಒಂದು ಕಡೆ Pratapsimha ಅವರು ಕಾಲು ಎಳಿತಾರೆ ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾಗಳಲ್ಲಿ. ಸೊ ಅದು ಬದಿಗಿಟ್ಟಿ ನೋಡೋದಾದರೆ Pratapsimha ಅವರು ಹೇಳಿದಾಗೆ ಆದರೂ ಕೂಡ ಇಲ್ಲಿ ಆಶ್ಚರ್ಯ ಪಡಬೇಕಾಗಿಲ್ಲ. ಏನು ಒಕ್ಕಲಿಗ ಸಮುದಾಯ, ಬಲಿಜಿಗರ ಸಮುದಾಯ, ಸೊ ಇವರು ಮುಂದಿನ ಎಲೆಕ್ಷನಲ್ಲಿ ನಿಮ್ಮನ್ನು ಸೋಲಿಸ್ತಾರೆ ಅಂತ ಇಲ್ಲಿ Pratapsimha ಅವರು ಹೇಳಿರುವಂಥದ್ದು. ಮುಂದಿನ ಎಲೆಕ್ಷನಲ್ಲಿ ನೀವು ಹಿಂಗೆ ಡೈಲಾಗ್ ಹೊಡ್ಕೊಂಡು ಡೈಲಾಗ್ ಹೊಡ್ಕೊಂಡೆ ಬಂದರೆ, ಅಭಿವೃದ್ಧಿ ಕಡೆ ಗಮನ ಕೊಡದೆ, ಸೊ ಮುಂದಿನ ಎಲೆಕ್ಷನಲ್ಲಿ ಏನಾಗುತ್ತೆ ನಿಮ್ಮ ಹಣೆ ಬರ ಆ ಮತದಾರರ ಕೈಯಲ್ಲಿದೆ. ನೀವು ನೋಡಿ, ಇಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರ ವಿರುದ್ಧ ಬಹು ತುಂಬ ಅಂತರದಿಂದ ನಾನು ಗೆದ್ದುಬಿಟ್ಟಿದ್ದೀನಿ ಅಂತೇಳಿ ಇಲ್ಲಿ ಜಂಬ ಕೊಚ್ಕೊಳ್ಳುವಂಥದ್ದು ಏನಿಲ್ಲ. ಡಾಕ್ಟರ್ ಕೆ ಸುಧಾಕರ್ ಅವತ್ತು ಮಾಡಿದಂಥ ತಪ್ಪು, ಅವ್ರ ನಾಲಿಗೆಯಿಂದ ಆಡಿದಂಥ ಆ ಒಂದು ನುಡಿಗಳು ಎಲ್ಲ ಒಂದು ಕಡೆ Pratapsimha ಅವ್ರು ಹೇಳ್ದಾಗೆ ಅವ್ರು ಮಾಡಿದಂಥ ಒಂದು ಮಿಸ್ಟೇಕಿಂದ, ಅವ್ರು ಆಡಿದಂಥ ಒಂದು ಮಾತಿನಿಂದ ಸೊ ಒಕ್ಕಲಿಗ ಸಮುದಾಯ ಮುನ್ಸ್ಕೊಂತು, ಹಾಗಾಗಿ ಅವ್ರ ಸೋಲಿಗೆ ಕಾರಣ ಆಯಿತು ಅಂತೇಳಿ ಇಲ್ಲಿ Pratapsimha ಅವರು ಹೇಳಿರುವಂಥದ್ದು. ಡಾಕ್ಟರ್ ಕೆ ಸುಧಾಕರ್ ಎಷ್ಟು ತೆಗೆದುಕೊಂಡ್ರು ಮತ, ಪ್ರದೀಪ್ ಈಶ್ವರ್ ಅವ್ರಿಗೆ ಅಲ್ಲಿನ ಜನ ಎಷ್ಟು ಜನ ಅವರನ್ನು ಇಷ್ಟಪಟ್ಟು ನನ್ನ ಶಾಸಕ ಅಂತೇಳಿ ಆಯ್ಕೆ ಮಾಡಿದ್ರು ಅನ್ನೋದನ್ನು 2023ರಲ್ಲಿ ನೋಡೋದಾದರೆ, 2023ರ ಚುನಾವಣೆಯಲ್ಲಿ ಪ್ರದೀಪ್ ಈಶ್ವರ್ ಅವರನ್ನ ಇವರು ನಮ್ಮ ಶಾಸಕರು, ನನ್ನ ಶಾಸಕ ಅಂತೇಳಿ ಅಲ್ಲಿನ ಜನ ಮತ ನೀಡಿದ್ರು. ಎಷ್ಟು ಲಕ್ಷ ನೀಡಿದ್ರು ಡಾಕ್ಟರ್ ಕೆ ಸುಧಾಕರ್ ಅವ್ರಿಗೆ ಎಷ್ಟು ನೀಡಿದ್ರು, ಎಷ್ಟು ಅಂತರದಿಂದ ಸೋಲಾಯಿತು ಅನ್ನೋದನ್ನು ಸುಮ್ಮನೆ ಇಲ್ಲೊಂದು ಆತ್ಮಾವಲೋಕನ ಮಾಡ್ಕೊಳ್ಳೋದಾದರೆ 2028ಕ್ಕೆ ಇನ್ನು 2.5 ವರ್ಷ ಮಾತ್ರ ಬಾಕಿ ಇದೆ. ಚುನಾವಣೆ ಕಡೆ ಅಥವಾ ಅಭಿವೃದ್ಧಿ ಕಡೆ ಗಮನ ಕೊಡೋದಾದರೆ ಕೊಡೋದಕ್ಕೊಂದು ಎಚ್ಚರಿಕೆಯ ಮಾತು ಅಂತ ತಿಳ್ಕೊಂಡ್ರು ಬಹುಶಃ ತಪ್ಪಾಗಲಿಕ್ಕಿಲ್ಲ. ಇನ್ನು 2023ರ ಚುನಾವಣೆಯಲ್ಲಿ ಪ್ರದೀಪ್ ಈಶ್ವರ್ ಅವರು ಪಡೆದುಕೊಂಡಂಥ ಮತ, ಇವರು ನಮ್ಮ ಶಾಸಕರು ಅಂತೇಳಿ ಅಲ್ಲಿನ ಮತದಾರರು ಆಯ್ಕೆ ಮಾಡಿದಂಥ ಮತ ನೀಡಿದಂಥ ಎಷ್ಟು ವೋಟ್ ನೀಡಿದ್ರು ಅಂತ ನೋಡೋದಾದರೆ ಇಲ್ಲಿ 86,224 ಮತಗಳನ್ನು ಇಲ್ಲಿ ಮತದಾರರು ಪ್ರದೀಪ್ ಈಶ್ವರ್ ಅವರಿಗೆ ನೀಡಿರ್ತಾರೆ. ಅದೇ ರೀತಿ ಡಾಕ್ಟರ್ ಕೆ ಸುಧಾಕರ್ ಅವರೇನು ತುಂಬ ಬಹಳ ಅಂತರದಿಂದ ಇಲ್ಲಿ ಸೋತ್ ಸುಣ್ಣ ಆದರು ಅಂತ ಎಂಥದ್ದು ಇಲ್ಲ. ಇಲ್ಲಿ ಪ್ರದೀಪ್ ಈಶ್ವರ್ ಅವರು ಜಂಬ ಕೊಚ್ಕೊಳ್ಳೋ ಹಾಗಿಲ್ಲ, ನಾನು ಭಾಳ ಅಂತರದಿಂದ ನಾನು ಸೋತ್ಬಿಟ್ಟಿದ್ದೀನಿ, ಗೆದ್ದುಬಿಟ್ಟಿದ್ದೀನಿ ಅಂತೇಳಿ. ಹಾಗೆ ಇಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವ್ರಿಗೆ ಇವತ್ತು ಕೂಡ ಕಾನ್ಫಿಡೆನ್ಸ್ ಇದೆ, ಮುಂದಿನ ಎಲೆಕ್ಷನ್ನಲ್ಲಿ ಪ್ರದೀಪ್ ಈಶ್ವರ್ ಅವ್ರನ್ನ ಆರಾಮ್ಸೆ ಸೋಲಿಸ್ತೀನಿ ಅಂತ. ಸೊ ಹಂಗಾಗಿ ಮೈ ಮರಿಬಾರ್ದು, ಯಾಕಂದರೆ ಇಂತಹ ಯುವ ರಾಜಕಾರಣಿಗಳು ಇವತ್ತು ನಮ್ಮ ಸೈದ್ಧಾಂತಿಕವಾಗಿ ಮಣ್ಣು ಮಸಿಯಾಗಲಿ ಬಿಸಾಕಿ ಸೈಡ್ಗೆ ರಾಜಕೀಯ ಕಾಂಗ್ರೆಸ್ಸು, BJP, JDS ಅದನ್ನು ಬದಿಗೊತ್ತಿ ನೋಡಿದಾಗ ಮುಂದಿನ ಪೀಳಿಗೆಗೆ ಮುಂದಿನ ರಾಜಕೀಯದ ದೃಷ್ಟಿಕೋನದಲ್ಲಿ ನೋಡೋದಾದರೆ ಇವತ್ತಿಗೆ Pratapsimha ಅಂತಹ ರಾಜಕಾರಣಿಗಳು ಕೂಡ ಅವಶ್ಯಕತೆ ಇದೆ, ಪ್ರದೀಪ್ ಈಶ್ವರ್ ಅವರಂತಹ ಯುವ ರಾಜಕಾರಣಿಯ ಅವಶ್ಯಕತೆ ಕೂಡ ಇದೆ. ಸೊ ಹಾಗಾಗಿ ಪ್ರದೀಪ್ ಈಶ್ವರ್ ಅವರು ಎಲ್ಲ ಒಂದು ಕಡೆ ಮುಂದಿನ ಇರುವಂಥ 2.5 ವರ್ಷಗಳ ಅವಧಿಯಲ್ಲಿ ಭಾಳ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗುತ್ತೆ. ಇನ್ನು ಡಾಕ್ಟರ್ ಕೆ ಸುಧಾಕರ್ ಅವರು ಅವಧಿ ಪಡೆದುಕೊಂಡಂಥ ಮತ ಎಷ್ಟು ಅಂತ ನೋಡೋದಾದರೆ 75,582 ಮತಗಳನ್ನು ಪಡೆದುಕೊಂಡಿರ್ತಾರೆ. ಇಲ್ಲಿ JDS ಇಂದ KP ಬಚ್ಚೇಗೌಡರು ಅಂದರೆ ಹಳೆ ಹುಲಿ ಅಲ್ಲ, ಬಚ್ಚೇಗೌಡರು ಅವರಲ್ಲ, ಇವರು JDSನಿಂದ ನಿಂತಂಥ ಬಚ್ಚೇಗೌಡರು 19,815 ಮತಗಳು. ಎಲ್ಲೋ ಒಂದು ಕಡೆ ಡಾಕ್ಟರ್ ಕೆ ಸುಧಾಕರ್ ಅವರ ಗೆಲುವಿಗೆ ಈ ಒಂದು JDSನ ಒಂದು ಮತ 19,000 ಚಿಲ್ಲರೆ ಸಮಥಿಂಗು ಆ ಮತಗಳು ಕೂಡ ಕಾರಣ ಆಯಿತು, ಈ ಕಡೆ ಕಿತ್ಕೊಂಡ್ರು ಅಂತ ಹೇಳಿದ್ರು ಬಹುಶಃ ತಪ್ಪಾಗಲಿಕ್ಕಿಲ್ಲ. ಇಲ್ಲಿ ಇವರಿಬ್ಬರ ನಡುವೆ ಲೀಡ್ ಎಷ್ಟರಲ್ಲಿ ಇವರು ಗೆದ್ದರು ಎಷ್ಟರಲ್ಲಿ ಸೋತರು ಅಂತ ನೋಡೋದಾದರೆ ಕೇವಲ 10,642 ಮತಗಳಿಂದ ಅಷ್ಟೇ ಡಾಕ್ಟರ್ ಕೆ ಸುಧಾಕರ್ ಸೋತಿರೋದು. ಪ್ರದೀಪ್ ಈಶ್ವರ್ ಅವರು 10,642 ಮತಗಳಿಂದ ವಿನ್ ಆಗಿರ್ತಾರೆ. ಮುಂದಿನ ಎಲೆಕ್ಷನಲ್ಲಿ ಹಿಂಗೆ ಇರೋದಿಲ್ಲ, ಹಿಂಗೆ ಡೈಲಾಗ್ ಹೊಡ್ಕೊಂಡು Pratapsimha, ಪ್ರದೀಪ್ ಇವರು ಯಾರು ಯತ್ನಾಳು ಹಾಗೆ ಹಿಂಗೆ ಅಂತೇಳಿ ಆಮೇಲೆ ನಾಯಕರುಗಳ ವಿರುದ್ಧ ಹರಿಯ ಆಯ್ದು ಬಿಡೋದು. ಈ ಚಿತ್ತಾಪುರದ ಚಿತ್ತ ಇಡೀ RSSನ ಕಣ್ಣೆಲ್ಲವೂ ಕೂಡ ಅಲ್ಲೇ ಇದೆ. ಸೊ ಭೀಮ್ ಆರ್ಮಿನ ಅಲ್ಲಿ ತೊಗೊಂಬರ್ತೀನಿ, ದಲಿತ ಏನು ಸಂಘಟನೆಯನ್ನು ಕೂಡ ಅಲ್ಲಿ ನಾವು ಬೀದಿಗಿಳಿಸ್ತೀವಿ ಅನ್ನುವಂಥ ಆ ಸ್ಟ್ರಾಟರ್ಜಿ ಇದೆಯಲ್ಲ, ಸೊ ಅದರ ವಿರುದ್ಧ Pratapsimha ಇವತ್ತು ಕೂಡ ಹರಿಹಾಯ್ದಿದ್ದಾರೆ. ಸೊ RSS ಪರವಾಗಿ ಅಲ್ಲಿ ಏನು ಪ್ರಿಯಾಂಕ ಖರ್ಗೆ ಅವರ ವಿರುದ್ಧ ಹರಿಹಾಯ್ದಿದ್ದಾರೆ. ಮಾತೆತ್ತಿದ್ರೆ ಯಾರನ್ನಾದರೂ ಹೇಳಿ ಪ್ರದೀಪ್ ಈಶ್ವರ್ ನಮ್ಮ ಸಾಹೇಬರು, ನಮ್ಮ ಸಾಹೇಬರು, ನಮ್ಮ ಸಾಹೇಬರು. ಸೊ ನಿಮ್ಮ ಸಾಹೇಬರು ಎಷ್ಟರ ಮಟ್ಟಿಗೆ ಮುಂದಿನ ಎಲೆಕ್ಷನ್ನಲ್ಲಿ ಆ ಹೆಸರುಗಳು, ಆ ಸಾಹೇಬರ ನಾಮಗಳು, ಅವರ ಹಿನ್ನೆಲೆಗಳು ಎಲೆಕ್ಷನ್ನಲ್ಲಿ ವರ್ಕೌಟ್ ಆಗುತ್ತೆ ಅನ್ನೋದನ್ನು ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಮುಂದಿನ ಎಲೆಕ್ಷನ್ನಲ್ಲಿ Pratapsimha ಅವರು ಹೇಳಿದಾಗೆ ಪ್ರದೀಪ್ ಈಶ್ವರ್ ಅವರು ಸೋಲ್ತಾರಾ ಅಥವಾ ಸೋಲಬೇಕಾ, ಗೆಲ್ಲಬೇಕಾ, ಅಥವಾ ಡಾಕ್ಟರ್ ಕೆ ಸುಧಾಕರ್ ಅವರು ಈಗ MP ಆಗಿರುವಂಥದ್ದು ಹಾಗೊಮ್ಮೆ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಹೆಂಗೆ ಬೇಕಂದ್ರೂ ಆಗ್ಬೋದು. ಹಂಗೆ ನೋಡೋದಾದರೆ ಕುಮಾರಸ್ವಾಮಿ ಅವರು ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಇಲ್ಲಿ MP ಆಗ್ತಾರೆ. ಅದೇ ರೀತಿ ಡಾಕ್ಟರ್ ಕೆ ಸುಧಾಕರ್ ಅವರು ಮುಂದಿನ 2028ರ ಚುನಾವಣೆಯಲ್ಲಿ ಪ್ರದೀಪ್ ಈಶ್ವರ್ ಅವರ ವಿರುದ್ಧ ನಿಂತರೆ ಯಾರು ಗೆಲ್ತಾರೆ? ಪ್ರದೀಪ್ ಈಶ್ವರ್ ಗೆಲ್ತಾರಾ ಅಥವಾ ಡಾಕ್ಟರ್ ಕೆ ಸುಧಾಕರ್ ಗೆಲ್ತಾರಾ? ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡಿ. ನೋಡ್ತಾರೆ eesanje News, ಇದು ಸಮಸ್ತ ಕನ್ನಡಿಗರ ಧ್ವನಿ.